ಹೀಗೆ ರಸ್ತೆಯಲ್ಲಿ ಅಡ್ಡಾದಿಡ್ಡಲಾಗಿ ವಾಹನಗಳು ನಿಲ್ಲಿಸಿ ಹೋಗಿದ್ದ ವಾಹನ ಮಾಲೀಕರಿಗೆ ಸಂಚಾರಿ ಪೊಲೀಸ್ ಠಾಣೆ ಪಿಎಸ್ಐ ಮಂಜುಳಾ ಕರೆ ಮಾಡಿ ಸ್ಥಳಕ್ಕೆ ಕರೆಸಿ ದಂಡ ವಿಧಿಸುತ್ತಿರುವ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ನಗರದ ಜಿಲ್ಲಾ ನ್ಯಾಯಾಲಯದ ಮುಂಭಾಗ. ಹೌದು, ನಗರಗಳು ಬೆಳೆದಂತೆಲ್ಲ ಮೂಲ ಸೌಕರ್ಯಗಳನ್ನು ಒದಗಿಸುವುದು ಸ್ಥಳೀಯ ಆಡಳಿತದ ಕರ್ತವ್ಯ. ಆದರೆ ನಗರದಲ್ಲಿ ಕಾರು ಹಾಗೂ ಬೈಕ್ಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ವಾಹನ ಸವಾರರು ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ವಾಹನಗಳನ್ನು ನಿಲ್ಲಿಸುತ್ತಿರುವುದರಿಂದ ಅರ್ಧ ಭಾಗಕ್ಕೂ ಹೆಚ್ಚು ರಸ್ತೆಯಲ್ಲಿ ವಾಹನಗಳೇ ತುಂಬಿರುತ್ತವೆ. ಸರಾಗವಾಗಿ ಸಾಗದೆ ವಾಹನ ಸವಾರರು ಕಷ್ಟಪಡಬೇಕಾದ ಪರಿಸ್ಥಿತಿ ಇದೆ. ಇನ್ನು ವಾಹನಗಳ ಸಂಖ್ಯೆ ಹೆಚ್ಚಾದಂತೆಲ್ಲ ನಿಲುಗಡೆಯು ವ್ಯವಸ್ಥಿತವಾಗಿ ಇಲ್ಲದಿರುವ ಕಾರಣ ಸವಾರರು ಕಿರಿದಾದ ರಸ್ತೆಗಳಲ್ಲಿ ಸಂಚರಿಸುವಂತಹ ಸ್ಥಿತಿ ಇದೆ. ಇದರಿಂದ ವೇಗವಾಗಿ ಬರುವ ವಾಹನ ಸವಾರರು ಇತರೆ ವಾಹನಗಳನ್ನು ಹಿಂದಿಕ್ಕುವ ಭರದಲ್ಲಿ ಅಪಘಾತವಾಗುತ್ತಿದೆ. ತಪ್ಪೇ ಮಾಡದ ಸವಾರರು ಸಹ ತೊಂದರೆ ಅನುಭವಿಸುವಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈ ತಾಲೂಕು ಆಫೀಸಲ್ಲಿ ಸ್ವಲ್ಪ ಕೆಲಸ ಇದ್ದಿದ್ದಕ್ಕೆ ಬಂದಿದ್ದು. ಪ್ರತಿನಿತ್ಯ ಇಲ್ಲೇ ಕಾರುಗಳೆಲ್ಲ ಹಾಕ್ತಾಯಿದ್ರು. ಯಾವುದೇ ಈ ರೀತಿ ಯಾವುದೇ ಇದಕ್ಕೂ ಪೊಲೀಸರು ಬಂದು ಯಾವುದೇ ತಡೆ ಆಗದೆ ಮಾಡ್ತಾ ಇರಲಿಲ್ಲ. ಯಾಕೆ ಬಂದು ಇವಾಗ ಫೈನ್ ಹಾಕ್ತಾವ್ರೆ ಒಂದೊಂದು ಕಾರಿಗೆ ಇಷ್ಟು ಇಷ್ಟು ಅಂತ ದಾರಿಯೆಲ್ಲ ಹಾಕ್ತಾ ಇದ್ದಾರಂತ. ಬಟ್ ನಮ್ಮ ಪಾರ್ಕಿಂಗ್ ವ್ಯವಸ್ಥೆ ಬೇರೆ ಇಲ್ಲ. ಪಾರ್ಕಿಂಗ್ ವ್ಯವಸ್ಥೆ ಇರೋದ್ರಲ್ಲಿ ಟೂ ವೀಲರು ಆಟೋ ಎಲ್ಲ ನಿಲ್ಸ್ಕೊತವ್ರೆ. ನಂಗೆ ನಾಳೆ ಬೆಳಗ್ಗೆ ಈ ಥರ ಆಗಿಬಿಟ್ಟು ನಾವು ಬಂದುಬಿಟ್ಟು ನಾವು ಆಫೀಸ್ ಕೆಲ್ಸಕ್ಕೆ ಅದು ಬಂದಿರೋದು. ಆಫೀಸಿಗೆ ಬಂದು ಕೆಲ್ಸಕ್ಕೆ ಬಂದಿರೋರ್ಗು ನಮಗೆ ಪಾರ್ಕಿಂಗ್ ಕೊಟ್ಟಿಲ್ಲ ಅಂದರೆ ನಾವೇನು ಮಾಡೋದು ಹೇಳಿ ಸರ್?
ಈಗ ಎಷ್ಟು ಹಾಕಿದ್ದಾರೆ?
500 ಹಾಕಿದ್ದಾರೆ
ನೋ ಪಾರ್ಕಿಂಗ್ ಬೋರ್ಡ್ ಹಾಕಿದಾರಲ್ವಾ?
ಸರ್, ಹಾಕಿದ್ದಾರೆ. ಬಟ್ ಮುಂಚೆಯಿಂದನೂ ಕಾನೂನು ರೀತಿ ಕ್ರಮ ತಗೊತಾ ಇರಲಿಲ್ಲ. ಇವು ಯಾಕೆ ಯಾಕೆ ಬಂದಿರೋದಕ್ಕೆ ನಮಗೂ ಗೊತ್ತಾಗಲಿಲ್ಲ. ನಮ್ಮ ಮುಂದೆ ಸ್ವಲ್ಪ ಎಕ್ಸಾಂಪಲ್ ಕೊಟ್ಟಿದ್ರೆ ಬಂದು ಮಾತಾಡಿಬಿಟ್ಟು ಈ ಥರ ಆಗಬೇಡ ಅಂತ ನಮಗೂ ಪೊಲೀಸವ್ರು ಬಂದು ಹೇಳ್ತಾ ಇದ್ರೆ ನಾವು ಆಗ್ತಾ ಇರಲಿಲ್ಲ. ಇವಾಗ ಯಾಕೆ ಯಾಕೆ ಬಂದುಬಿಟ್ಟು ಕಾರ್ ನಿಲ್ಸಿರೋ ಗಾಡಿಗಳೆಲ್ಲ ಹಾಕ್ಬಿಟ್ರೆ ನಾವೇನು ಮಾಡೋದು ಹೇಳಿ?
ಎಷ್ಟು ಕರೆಕ್ಟ್ ಗಾಡಿಗಳು?
ಅದೇ ನಿಲ್ಸಿದೆ ಸರ್. ಯಾವಾಗ ಪೊಲೀಸ್ ಪಬ್ಲಿಕ್ ಯಾವಾಗ ಸಪೋರ್ಟ್ ಇಲ್ಲ ನಿಲ್ಸ್ತಾರೆ ಅವರು. ಒಬ್ರು ತಾಲೂಕು ಆಫೀಸಲ್ಲಿ ಕೋರ್ಟ್ ಇದೆ, ತಾಲೂಕು ಆಫೀಸ್ ಇದೆ, ಪಬ್ಲಿಕ್ ಪ್ಲೇಸಲ್ಲಿ ಪೊಲೀಸ್ ಒಬ್ರು ಆಗ್ಬೋದಲ್ಲ. ನಿಂತು ಮುಂಚೆನೇ ಬಂದು ಆಗ್ದಿರ ಇದಕ್ಕೆ ಖಾಲಿ ಮಾಡಪ್ಪ ಇಲ್ಲಂದ್ರೆ ಎತ್ತೆ ಅಂದಿದ್ರೆ ನಾವು ಆಗ್ತಾ ಇರ್ಲಿಲ್ಲಲ್ಲ. ಅವ್ರು ತಪ್ಪು ಅವ್ರದ್ದು ಐತೆ ತಾನೇ, ಬಂದ್ಬಿಟ್ಟು ಫೈನ್ ಮಾತ್ರ ಹಾಕ್ಬಿಡ್ತಾರೆ, ನಾವೇನು ಮಾಡೋದು ಹೇಳಿ?
ಇನ್ನು ನಗರದ ಪ್ರಮುಖ ರಸ್ತೆಗಳಾದ ಬಿಬಿ ರಸ್ತೆ, ತಾಲೂಕು ದಂಡಾಧಿಕಾರಿ ಇಲಾಖೆ, ಜಿಲ್ಲಾ ನ್ಯಾಯಾಲಯ, ಸಬ್ ರಿಜಿಸ್ಟರ್ ಆಫೀಸ್, ಆಸ್ಪತ್ರೆ ಹೀಗೆ ಹಲವು ಇಲಾಖೆಗಳು ಒಂದೆಡೆ ಇರುವುದರಿಂದ ಅತಿ ಹೆಚ್ಚು ವಾಹನಗಳ ದಟ್ಟಣೆ ಹಾಗೂ ವಿವಿಧ ಇಲಾಖೆಯ ಕೆಲಸದ ನಿಮಿತ್ತ ಬರುವ ಸಾರ್ವಜನಿಕರಿಗೆ ಪಾರ್ಕಿಂಗ್ ಜಾಗ ಇಲ್ಲದ ಕಾರಣ ಪಾರ್ಕಿಂಗ್ ನಿಷೇಧ ಸ್ಥಳಗಳಲ್ಲಿ ಬೈಕ್, ಕಾರುಗಳು ನಿಲ್ಲಿಸಿದರು. ಇದರಿಂದ ಸಾರ್ವಜನಿಕರಿಗೆ ಟ್ರಾಫಿಕ್ ಕಿರಿಕಿರಿಯಾಗುತ್ತಿದ್ದನ್ನು ತಿಳಿದ ಚಿಕ್ಕಬಳ್ಳಾಪುರ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ಮಂಜುಳಾ ವಾಹನಗಳ ಮಾಲೀಕರಿಗೆ ಕರೆ ಮಾಡಿ ಸ್ಥಳದಲ್ಲಿಯೇ ದಂಡ ವಿಧಿಸಿ ಬಿಸಿ ಮುಟ್ಟಿಸಿದ್ದಾರೆ.
ಚಿಕ್ಕಬಳ್ಳಾಪುರದಲ್ಲಿ ಡಿಸ್ಟಿಕ್ ಕೋರ್ಟ್ ಮುಂದೆ ಸಿವಿಲ್ ಕೋರ್ಟ್ ಇದೆ, ಸಿವಿಲ್ ಕೋರ್ಟ್ ಮುಂದೆ ತಾಲೂಕು ಆಫೀಸ್ ಇದೆ, AC office ಇದೆ, ಪ್ಲಸ್ ಒಂದು ಹೋಟ್ಲಿದೆ, ಆಮೇಲೆ PWD office ಇದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಎಲ್ಲರೂ ರಿಜಿಸ್ಟ್ರೇಷನ್ಗೂ ಕೋರ್ಟ್ಗೂ ಬರೋರು ಜಾಸ್ತಿ ಜನ ಆಗಿದ್ದು, ಇವತ್ತೆಲ್ಲ ವೆದರು ಚೇಂಜ್ ಇರೋದ್ರಿಂದ ಎಲ್ಲ ಫೋರ್ ವೀಲರ್ಗಳು ತಂದು ಕೋರ್ಟ್ ಮುಂದೆ ಅಡ್ಡಾದಿಡ್ಡಿಯಾಗಿ ನಿಲ್ಲಿಸಿದ್ರು. ನಿಲ್ಲಿಸಿರೋದ್ರಿಂದ ಅದಕ್ಕೆಲ್ಲ ಲಾಕ್ ಮಾಡಿ ಇವತ್ತೆಲ್ಲ ಸುಮಾರು ಸಿಟಿಯಲ್ಲೆಲ್ಲನೂ ಎಲ್ಲೆಲ್ಲಿ ರೋಡುಗಳೆಲ್ಲ ಅಡ್ಡಾದಿಡ್ಡಿಯಾಗಿ ನಿಲ್ಲಿಸಿದ್ರು, ಅವ್ರಿಗೆಲ್ಲನೂ ಲಾಕ್ ಮಾಡಿ ಇವತ್ತು ದಂಡ ವಸೂಲು ಮಾಡಿದ್ದೀನಿ. ಸಾರ್ವಜನಿಕರಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ಇನ್ನು ಮುಂದೆ ಕಾರುಗಳಲ್ಲಿ ಬಂದ್ರೇನು ಎಲ್ಲೂ ಪಾರ್ಕಿಂಗ್ ಇದೆಯೋ ನೋಡಿಕೊಂಡು ಪಾರ್ಕ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಸಾರ್ವಜನಿಕರಲ್ಲಿ ಕೋರುತ್ತೇನೆ. ಇವತ್ತು ಫ್ರೀ ಲೆಫ್ಟು ಮತ್ತು ಶೌಚಾಲಯ ಒಂದಿದೆ, ಅಲ್ಲಿ ಫುಲ್ ಹಾಕಿದ್ರು. ಆ ಕಾರುಗಳಿಗೆಲ್ಲನೂ ಇವತ್ತು ಲಾಕ್ ಮಾಡಿ ಫೈನ್ ಹಾಕಿದ್ದೀನಿ. ಅವ್ರಿಗೆಲ್ಲ ಹೇಳಿದ್ದೀನಿ, ನಾಳೆಯಿಂದ ಇಲ್ಲೇನಾದರೂ ಪಾರ್ಕ್ ಮಾಡಿದ್ರೆ ಕಂಪಲ್ಸರಿ ಲಾಕ್ ಮಾಡಿ ಫೈನ್ ಮಾಡ್ತೀನಿ. ಈ ವಿಚಾರ ನಮ್ಮ ಚಿಕ್ಕಬಳ್ಳಾಪುರ ಸಾರ್ವಜನಿಕರಿಗೆ ಗಮನಕ್ಕೆ ಬಂದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಒಂದು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಇನ್ನು ನಗರದ ಈ ಸಮಸ್ಯೆ ಹಲವು ವರ್ಷಗಳಿಂದ ಇದ್ದರೂ ಸಹ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಆಗುತ್ತಿಲ್ಲ. ನಗರದ ಬಹುತೇಕ ಅಂಗಡಿಗಳ ಮುಂದೆ ಇದೇ ಪರಿಸ್ಥಿತಿ ಇದೆ. ಇದರಿಂದ ವಾಹನಗಳು ಸರಾಗವಾಗಿ ಸಾಗದೆ ರಸ್ತೆಗಳಲ್ಲಿ ವಾಹನ ಸವಾರರು ಒತ್ತಡ ಮತ್ತು ಆತಂಕಕ್ಕೆ ಒಳಗಾಗಿ ಅಪಘಾತವಾದ ಉದಾಹರಣೆಗಳು ಇವೆ. ನಗರದ ಹಲವೆಡೆ ವಾಹನ ನಿಲುಗಡೆ ನಿಷೇಧಿಸಿದೆ ಎಂದು ಅಳವಡಿಸಿರುವ ಫಲಕದ ಬಳಿಯೇ ವಾಹನಗಳನ್ನು ನಿಲುಗಡೆ ಮಾಡಿ ನಿಯಮಗಳನ್ನು ಮುರಿಯುವುದೇ ಅಭ್ಯಾಸವಾಗಿದೆ. ನಗರದ ಸೌಂದರ್ಯೀಕರಣ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಅನುದಾನ ಬಿಡುಗಡೆ ಆದರೂ ವಾಹನ ನಿಲುಗಡೆಗೆ ಸಮರ್ಪಕ ಯೋಜನೆ ರೂಪಿಸಲು ಸಾಧ್ಯವಾಗದಿರುವುದು ವಿಪರ್ಯಾಸ. Towdanahalli Ramesh, CTV news, Chikkaballapur.